ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸ್ನೇಹಿತರೆ ನಮಸ್ಕಾರ, ನಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕಾರಾಗೃಹ jail ಅಂದರೆ ಹೇಗಿರುತ್ತೆ? ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಅಪರಾಧಿಗಳನ್ನು ತಿದ್ದುವ ಒಂದು ಕೇಂದ್ರ. ಯಾರೇ ಕೊಲೆ ಮಾಡಿ ಅಥವಾ ದರೋಡೆ ಮಾಡಿ ಅನೇಕ ಕೃತ್ಯಗಳಲ್ಲಿ ಭಾಗಿಯಾಗಿ ಕಾರಾಗೃಹಕ್ಕೆ ಹೋದವರು ಅಲ್ಲಿ ಪರಿವರ್ತನೆಯಾಗಿ ಹೊರಗೆ ಬರಬೇಕು. ಆದರೆ ಇಲ್ಲಿ ಏನಾಗ್ತಿದೆ ಅಂದರೆ, ಕಾರಾಗೃಹಕ್ಕೆ ಸಣ್ಣ ಪುಟ್ಟ ತಪ್ಪು ಮಾಡಿ ಹೋದಂತಹ ಕೈದಿಗಳು ಹೊರಗಡೆ ಬರಬೇಕಾದರೆ ದೊಡ್ಡ ಮಟ್ಟದ ರೌಡಿಗಳಾಗಿ ಹೊರಬರ್ತಾ ಇದ್ದಾರೆ. ಒಂಥರ ಡಿಗ್ರಿ ಮುಗಿಸ್ಕೊಂಡು ಹೋಗಿ PhD ಮುಗಿಸ್ಕೊಂಡು ಬರೋ ಥರ ಆಗಿದೆ ಜೈಲಿನ ಕತೆ. ಹಿಂದಿನ ವಾರವಷ್ಟೇ ದರ್ಶನ್ ಅವರು ಒಂದು ಹಾಸಿಗೆ ಬೇಕು, ದಿಂಬು ಬೇಕು, ವಾಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನ್ಯಾಯಾಲಯದಲ್ಲಿ ಪದೇ ಪದವಿ ಮನವಿ ಮಾಡಿಕೊಂಡಿದ್ದನ್ನು ನಾವು ನೋಡಿದ್ವಿ. ನ್ಯಾಯಾಲಯ ಕೂಡ ಕಾನೂನು ಎಲ್ಲರಿಗೂ ಒಂದೇ, ಕಾಮನ್ ಮ್ಯಾನ್ ಆಗಲಿ ಅಥವಾ ಸೆಲೆಬ್ರಿಟಿ ಆಗಲಿ ಅಂತ ಹಾಸಿಗೆ ದಿಂಬು ಎಲ್ಲವನ್ನೂ ಕೊಡೋದಕ್ಕೆ ನಿರಾಕರಿಸಿತ್ತು. ಇದನ್ನೆಲ್ಲ ನೋಡಿ ನಮಗೂ ಕೂಡ ಅನ್ಸೋದಕ್ಕೆ ಶುರುವಾಗಿತ್ತು, ನಮ್ಮ ಕಾನೂನು ಎಷ್ಟು ಕಠಿಣವಾಗಿದೆ ಅಂತ. ಆದರೆ 2 ದಿನದ ಹಿಂದೆ ವೈರಲ್ ಆದಂತಹ ಜೈಲಿನ ವಿಡಿಯೋಗಳನ್ನು ನೋಡಿದರೆ ಇದು ಜೈಲ ಅಥವಾ ಹೋಟೆಲ ಅನ್ನಿಸ್ತಿದೆ. Umesh reddy ಅಂತಹ ರೇಪಿಸ್ಟ್ ಮರ್ಡರರ್ ಜೈಲಲ್ಲಿ ಆರಾಮಾಗಿ TV ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಇದ್ದಾನೆ. ಹಾಗೆ ಅಮಾಯಕ ಹುಡುಗರನ್ನು ಟ್ರೈನಿಂಗ್ ಕೊಟ್ಟು ಟೆರರಿಸ್ಟ್ ಗುಂಪುಗಳಿಗೆ ಕಳಿಸ್ತಿದ್ದಂತಹ ಉಗ್ರ ಕೂಡ ಜೈಲಲ್ಲಿ ಮೊಬೈಲ್ ಬಳಸ್ತಾ ಆರಾಮಾಗೇ ಇದ್ದಾನೆ. ಇದನ್ನೆಲ್ಲ ನೋಡಿದ್ಮೇಲೆ ದರ್ಶನ್ ಅವ್ರ ಬಗ್ಗೆ ಕೂಡ ಪಾಪ ಅನಿಸುತ್ತೆ ರೀ. ಅಲ್ಲ ರೀ, ದರ್ಶನ್ ಅವ್ರೇನು ಟೆರರಿಸ್ಟಾ ಅಥವಾ ಸೈಕೋ ರೇಪಿಸ್ಟಾ ಹೇಳಿ? ಯಾವಾಗ ಪೊಲೀಸ್ ಅವರು ಕರೆದ್ರು ಕೂಡ ಹೋಗಿದ್ದಾರೆ, ಎಲ್ಲಿ ಓಡಿ ಹೋಗಿಲ್ಲ. ನೋಡಿ, ನಾನು ದರ್ಶನ್ ಅವರು ಮಾಡಿರೋದು ಸರಿ ಅಥವಾ ತಪ್ಪು ಬಗ್ಗೆ ಹೇಳ್ತಾ ಇಲ್ಲ, ಅದಕ್ಕೆ ಕಾನೂನಿದೆ, ಅವ್ರು ವಿಚಾರಣೆ ಮಾಡ್ತಾರೆ. ಆದರೆ ದರ್ಶನ್ ಅವರನ್ನು ಒಂದು ಸಾಮಾನ್ಯ ಕೈದಿ ಥರ ನೋಡ್ಕೊತಾ ಇದೀವಿ ಅಂತಾರಲ್ಲ ಇವರು. ಈ ರೇಪಿಸ್ಟ್ ಟೆರರಿಸ್ಟ್ ಅವರಿಗೆ ಜೈಲಿನ ನಿಯಮಗಳು ಪಾಲನೆ ಆಗಲ್ವಾ? ಒಬ್ಬ ರೇಪಿಸ್ಟ್ ಟೆರರಿಸ್ಟ್ಗೆ ಹೋಟೆಲಲ್ಲಿ ಕೊಡೋ ಅಂತ ಸವಲತ್ತೆಲ್ಲ ಕೊಡ್ತಾ ಇದ್ದೀರಲ್ಲ, ಏನು ಹೇಳಬೇಕು ನಿಮಗೆಲ್ಲ? ನೋಡಿ ಈ ವಿಡಿಯೋ, ಇವನೇ Umesh reddy ಅದೆಷ್ಟು ಜನ ಹೆಣ್ಣು ಮಕ್ಕಳನ್ನು ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಅವರ ಪ್ರಾಣವನ್ನು ತೆಗೆದಿದ್ದಾನೆ. Umesh reddy ಇವತ್ತು ಜೈಲಲ್ಲಿ ಲಕ್ಸುರಿ ಜೀವನವನ್ನು ಸಾಗಿಸ್ತಾ ಇದ್ದಾನೆ. TV ನೋಡ್ಕೊಂಡು ಫೋನ್ ಬಳಸ್ಕೊಂಡು ಆರಾಮಾಗೇ ಇದ್ದಾನೆ. ಈ Umesh reddy ಬರೋಬ್ಬರಿ 18ಕ್ಕೂ ಹೆಚ್ಚು ಮಹಿಳೆಯರನ್ನು ಬಲಾತ್ಕಾರ ಮಾಡಿ ಕೊಂದಿದ್ದನು. ಈತನ ಹಿನ್ನೆಲೆ ಏನೆಂದರೆ, ಈತನು ಒಂದು CRPF ಯೋಧನಾಗಿದ್ದ. ಜಮ್ಮು ಕಾಶ್ಮೀರದಲ್ಲಿ ಈತ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಕಮಾಂಡರ್ ಒಬ್ಬರ ಮನೆಯಲ್ಲಿ ಕಾವಲಿಗೆ ಅಂತ ಇದ್ದ ಸಂದರ್ಭದಲ್ಲಿ ಅವರ ಮಗಳ ಮೇಲೆ ಬಲಾತ್ಕಾರದ ಪ್ರಯತ್ನ ಮಾಡಿದ್ದ. ಅದಾದ ಬಳಿಕ ಆತ ಅಲ್ಲಿಂದ ಎಸ್ಕೇಪ್ ಆಗಿ ಜಮ್ಮು ಕಾಶ್ಮೀರದಿಂದ ಸೀದಾ ಚಿತ್ರದುರ್ಗಕ್ಕೆ ಬರ್ತಾನೆ. ಇಲ್ಲಿಗೆ ಬಂದವನೇ ಡಿಸ್ಟ್ರಿಕ್ಟ್ ಆರ್ಮ್ ರಿಸರ್ವ್ ಪೊಲೀಸ್ಗೆ ಸೇರ್ಪಡೆ ಆಗ್ತಾನೆ. ಪೊಲೀಸ್ಗೆ ಸೇರುವಾಗ ಪೊಲೀಸವರು ಕೂಡ ಇವನ ಬ್ಯಾಕ್ಗ್ರೌಂಡ್ನ ಅಷ್ಟಾಗಿ ಚೆಕ್ ಮಾಡೋದಿಲ್ಲ. ಈತ ಬರೋಬ್ಬರಿ 18 ಮಹಿಳೆಯರನ್ನು ಬಲಾತ್ಕಾರ ಮಾಡಿ ಕೊಂದಿದ್ದನು. ಅದರಲ್ಲಿ ಮಕ್ಕಳು ಕೂಡ ಇದ್ದರು. ಇಷ್ಟೆಲ್ಲ ಕೊಲೆ ಮಾಡಿದ ಮೇಲೆ ಕೊನೆಗೂ ಇವನು ಅರೆಸ್ಟ್ ಆಗ್ತಾನೆ. 2006ರಲ್ಲಿ ಇವನಿಗೆ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತೆ. ಅದಾದ ಬಳಿಕ ಇವನು ಹೈಕೋರ್ಟ್ಗೆ ಹೋಗ್ತಾನೆ. ಗಲ್ಲು ಶಿಕ್ಷೆಯಿಂದ ಕ್ಷಮಾದಾನಕ್ಕೆ ಅರ್ಜಿ ಹಾಕ್ತಾನೆ. ಹೈಕೋರ್ಟ್ನಲ್ಲೂ ಕೂಡ ಅದೇ ಆದೇಶವನ್ನು ಎತ್ತಿ ಹಿಡಿತಾರೆ. ಈತ ರಾಷ್ಟ್ರಪತಿಗಳಿಗೆ ಕ್ಷಮಾದಾನದ ಅರ್ಜಿ ಸಲ್ಲಿಸ್ತಾನೆ. ರಾಷ್ಟ್ರಪತಿಗಳು ಕೂಡ 2012ರಲ್ಲಿ ಕ್ಷಮಾದಾನ ಅರ್ಜಿಯನ್ನು ತಿರಸ್ಕಾರ ಮಾಡ್ತಾರೆ. ಅದಾದ ಬಳಿಕವೂ ಕೂಡ ಇವನು ಪದೇ ಪದೇ ಈತ ಮೇಲ್ಮನವಿ ಸಲ್ಲಿಸ್ತಾನೆ ಇರ್ತಾನೆ.
2022ರಲ್ಲಿ ಈತನ ಪ್ರಯತ್ನ ಕೂಡ ಯಶಸ್ವಿ ಆಗುತ್ತೆ. ಈತನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತಲ್ಲ, ಅದನ್ನು ಸುಪ್ರೀಂ ಕೋರ್ಟ್ ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತನೆ ಮಾಡುತ್ತೆ. ಅಂದರೆ 30 ವರ್ಷಗಳ ಕಾಲ ಜೀವಾವಧಿ ಶಿಕ್ಷೆಯನ್ನು ನೀಡುತ್ತೆ. ಇದು ನೋಡಿ ಈ ರೇಪಿಸ್ಟ್ ಉಮೇಶ್ ರೆಡ್ಡಿಯ ಕತೆ. ಇವನಿಗೆ ಜೈಲಲ್ಲಿ ರಾಜಾತಿಥ್ಯ ನೀಡಲಾಗ್ತಿದೆ. ಇನ್ನು ಎರಡನೆಯವನು ಟೆರರಿಸ್ಟ್ ಜುನೈದ್ ಹಮೀದ್ ಶಕೀಲ್ ಮನ್ನಾ. ಇವನು ಒಂದು ISIS recruiter. ಅಂದರೆ ನಮ್ಮ ಭಾರತದ ಅಮಾಯಕ ಹುಡುಗರನ್ನು ತರಬೇತಿ ಕೊಟ್ಟು ಸಿರಿಯಾ, ಟರ್ಕಿ ಟೆರರಿಸ್ಟ್ ಗುಂಪಿಗೆ ಅವರನ್ನು ಕಳಿಸ್ಕೊಡ್ತಾ ಇದ್ದ. ಈ ಜುನೈದ್ ಜೈಲಲ್ಲಿ ಎಷ್ಟು ಆರಾಮಾಗಿ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ ನೋಡಿ. ಇದು ಯಾವುದೇ ತರಹ ಸ್ಟಿಂಗ್ ಆಪರೇಷನ್ ಆಗಿರೋದಲ್ಲ. ಅವನ ಮುಂದೆನೇ ಯಾರೋ ರೆಕಾರ್ಡ್ ಮಾಡ್ತಾ ಇದ್ದಾರೆ, ಅದನ್ನು ನೋಡಿಕೊಂಡೇ ಅವನು ಕೂಡ ಮಾತಾಡ್ತಾ ಇದ್ದಾನೆ. ಇದು ಇವಾಗಿನ ಪರಪ್ಪನ ಅಗ್ರಹಾರದ ಜೈಲಿನ ಕತೆ. ಈ ವಿಡಿಯೋ ಲೀಕ್ ಆದಮೇಲೆ ಧನ್ವೀರ್ನನ್ನು ಕೂಡ ವಿಚಾರಣೆಗೆ ಕರೆದಿದ್ದಾರೆ. ಪೊಲೀಸವರ ಅನುಮಾನ ಏನು ಅಂದರೆ ಈ ವಿಡಿಯೋ ಧನ್ವೀರ್ನ ಮುಖಾಂತರ ಹೊರಗೆ ಹಂಚಲಾಗಿದೆ ಅಂತ. ಆದರೆ ಪೊಲೀಸವರು ಈ ವಿಡಿಯೋ ಲೀಕ್ ಹೇಗಾಯಿತು ಅನ್ನೋದನ್ನು ಬಿಟ್ಟು ಜೈಲಿನ ಒಳಗೆ ಇರುವ ವ್ಯವಸ್ಥೆಗಳನ್ನು ಸರಿ ಮಾಡ್ಕೋಬೇಕು. ಈ ವಿಡಿಯೋ ಲೀಕ್ನಿಂದ ಜೈಲಿನೊಳಗೆ ನಡೀತಾ ಇದ್ದಂತಹ ಕರ್ಮಕಾಂಡಗಳೆಲ್ಲ ಸಾಮಾನ್ಯ ಜನಕ್ಕೂ ಗೊತ್ತಾಗುವ ಹಾಗೆ ಆಗಿದೆ. ಸರ್ಕಾರ ಹೇಳ್ತಾ ಇದೆ ಇದೆಲ್ಲ ಹಳೆ ವಿಡಿಯೋಸ್ ಅಂತ. ಬಟ್ ರನ್ಯಾ ರಾವ್ ಗೋಲ್ಡ್ ಕೇಸ್ನಲ್ಲಿ ಅರೆಸ್ಟ್ ಆದಂತಹ heroine boy friend jail video ಕೂಡ ವೈರಲ್ ಆಗಿದೆ. ಅವನು ಜೈಲಿಗೆ ಹೋಗಿ ಒಂದು 9ರಿಂದ 10 ತಿಂಗಳಾಗಿದೆ ಅಷ್ಟೇ. ಜೈಲಿನ ಕರ್ಮಕಾಂಡ ರಿಲೀಸ್ ಆಗ್ತಾ ಇರೋದು ಇದೇನು ಮೊದಲೇನಲ್ಲ, ಆವಾಗ ಆವಾಗ ಟ್ರೈಲರ್ ಥರ ರಿಲೀಸ್ ಮಾಡ್ತಾನೆ ಇರ್ತಾರೆ. IPS officer Roopa ಅವರು ಕೂಡ ಜೈಲಲ್ಲಿ ನಡೀತಾ ಇದ್ದಂತಹ ಕರ್ಮಕಾಂಡದ ಬಗ್ಗೆ ಹೇಳಿದರು. ತಮಿಳುನಾಡಿನ ಶಶಿಕಲಾಗೆ ಕೊಡ್ತಿದ್ದಂತಹ VIP treatment ಬಗ್ಗೆ ಅವರು ಬಹಿರಂಗ ಕೂಡ ಮಾಡಿದರು. ಅದಾದ ಮೇಲೆ ರೂಪಾ ಅವರನ್ನು ಟ್ರಾನ್ಸ್ಫರ್ ಕೂಡ ಮಾಡಲಾಗಿತ್ತು. ಸ್ನೇಹಿತರೆ, ನೋಡೋಣ ಸರ್ಕಾರ ಇದಕ್ಕೆಲ್ಲ ಏನು ಕ್ರಮ ಕೈಗೊಳ್ಳುತ್ತೆ ಅಂತ. ಇದಾಗಿತ್ತು ಪರಪ್ಪನ ಅಗ್ರಹಾರದ ಜೈಲಿನ ಕರ್ಮಕಾಂಡ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ, ಸರ್ಕಾರ ದರ್ಶನ್ ಅವರಿಗೆ ತೋರಿಸ್ತಾ ಇರೋಂತಹ ಕಠಿಣ ಕಾನೂನು ಈ ಟೆರರಿಸ್ಟ್ ಮತ್ತು ರೇಪಿಸ್ಟ್ಗಳ ಮೇಲೆ ಯಾಕೆ ತೋರಿಸ್ತಾ ಇಲ್ಲ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.